ಎಲ್ಲರಿಗೂ ನನ್ನ ತುಂಬ ಹೃದಯದ ನಮಸ್ಕಾರಗಳು. ಮತ್ತೊಮ್ಮೆ ನಮ್ಮ mindquest ಚಾನಲ್ಗೆ ಸ್ವಾಗತ. ಹಾಗೆ ಇದುವರೆಗೂ ಹೊಸ ಒಗಟುಗಳ ನಾಲ್ಕು ಭಾಗಗಳನ್ನು ನಾನು ಅಪ್ಲೋಡ್ ಮಾಡಿದ್ದೇನೆ. ಆ ವಿಡಿಯೋಸ್ಗಳನ್ನು ಕೂಡ ನೋಡಿ ಅಂತ ಕೇಳ್ಕೊತೀನಿ. ಮತ್ತು ಇವತ್ತು ನಾನು ನಿಮಗಾಗಿ ಹತ್ತು ಕುತೂಹಲಕಾರಿ ಹೊಸ ಒಗಟುಗಳನ್ನು ತಂದಿದ್ದೇನೆ. ಹಾಗೆಯೇ ನಿಮಗೆ ನನ್ನ ವಿಡಿಯೋಸ್ ಇಷ್ಟವಾಗುತ್ತಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ಬೆಂಬಲ ನೀಡಿ. ಮೊದಲನೇ ಒಗಟು, ನಾನು ಏರಿದಾಗ ಸಮಸ್ಯೆ, ಇಳಿದಾಗ ತೊಂದರೆ, ಮಧ್ಯೆ ಇದ್ದರೆ ಉತ್ತಮ. ದೊಡ್ಡವರು ನನ್ನನ್ನು ತಗ್ಗಿಸಲು ಪ್ರಯತ್ನಿಸುತ್ತಿರುತ್ತಾರೆ. ನಾನು ಯಾರು? ಇದಕ್ಕೆ ಉತ್ತರ ರಕ್ತದ ಒತ್ತಡ, ಬಿ ಪಿ. ಎರಡನೇ ಒಗಟು, ನಾನು ನಿಂತರೆ ನೀನು ಕುಳಿತುಕೊಳ್ಳುತ್ತೀಯ, ನಾನಿಲ್ಲದಿದ್ದರೆ ನಿನ್ನ ಕಾಲಿಗೆ ಕೋಪ. ಅಮ್ಮನ ಮನೆ, ಅಪ್ಪನ ಮನೆಯಲ್ಲಿ ಎಲ್ಲೆಡೆ ನನ್ನ ಮನೆಯೂ ಇದೆ. ಯಾರು ನಾನು? ಇದಕ್ಕೆ ಉತ್ತರ ಕುರ್ಚಿ. ಮೂರನೇ ಒಗಟು, ರಾತ್ರಿಯಲ್ಲಿ ಬಣ್ಣ ಬದಲಿಸೋನು ನಾನು, ಬೆಳಗ್ಗೆ ಸೂರ್ಯ ಬಂದರೆ ಮರೆಯಾಗೋನು, ನಕ್ಷತ್ರದ ಮಿತ್ರ ನಾನು. ಹೇಳಿ, ಯಾರು ನಾನು? ಇದಕ್ಕೆ ಉತ್ತರ ಚಂದ್ರ. ನಾಲ್ಕನೇ ಒಗಟು, ದಿನವಿಡೀ ಕುಳಿತುಕೊಂಡು ಕೆಲಸ ಮಾಡುತ್ತೇನೆ, ಓಡಲ್ಲ, ನಡೆಯಲ್ಲ, ಮಾತಾಡಲ್ಲ, ಆದರೂ ನಿನ್ನ ಕೆಲಸ ಪೂರೈಸೋ ಗೆಳೆಯ ನಾನು. ಯಾರು ಹೇಳಿ ನಾನು? ಇದಕ್ಕೆ ಉತ್ತರ ಲ್ಯಾಪ್ಟಾಪ್. ಐದನೇ ಒಗಟು, ಏನೇನೋ ಕೇಳಿದರೂ ನಾನೇನು ಹೇಳಲ್ಲ, ಆದರೂ ನಾನು ಕೇಳುತ್ತಲೇ ಇರುತ್ತೇನೆ. ಆದರೆ ಬೇಸರದಲ್ಲಿ ಕೋಪದಲ್ಲಿದ್ದಾಗ ನಾನು ಕೇಳಲ್ಲ. ನನಗೆ ಕೈಯೂ ಇಲ್ಲ, ಕಾಲು ಇಲ್ಲ, ಬೆರಳಿಲ್ಲ. ಯಾರು ನಾನು? ಉತ್ತರ ಕಿವಿ. ಆರನೇ ಒಗಟು, ಹಬ್ಬದಲ್ಲಿ ಬಣ್ಣ ಬಣ್ಣವಾಗಿ ಜಗಳ ಮಾಡುತ್ತೇವೆ, ಆದರೆ ನಾವು ನಿಮಗೆ ಹಾಸ್ಯ ತರಿಸುತ್ತೇವೆ. ನಾವಂದರೆ ಮಕ್ಕಳಿಗೆ ತುಂಬ ಇಷ್ಟ. ಹೇಳಿ, ಯಾರು ನಾವು? ಇದಕ್ಕೆ ಉತ್ತರ ಪಟಾಕಿ. ಏಳನೇ ಒಗಟು, ಬೆಳಗ್ಗೆ ಎಲ್ಲರನ್ನೂ ನಾನು ಎಚ್ಚರಿಸುತ್ತೇನೆ, ಆದರೆ ಯಾರೂ ನನಗೆ ಧನ್ಯವಾದ ಹೇಳೋದಿಲ್ಲ. ಯಾರು ನಾನು?
ಉತ್ತರ ಅಲಾರಾಂ ಗಂಟೆ. ಎಂಟನೇ ಒಗಟು, ನಾನು ಬಿಳಿಯಾಗಿ ಹುಟ್ಟುತ್ತೇನೆ, ಬಣ್ಣ ಬಣ್ಣವಾಗಿ ಬದಲಾಗುತ್ತೇನೆ, ಕೊನೆಗೆ ಮಾಯವಾಗುತ್ತೇನೆ. ಯಾರು ನಾನು? ಇದಕ್ಕೆ ಉತ್ತರ ಮೋಡ. ಒಂಬತ್ತನೇ ಒಗಟು, ಅದೇ ಹಳೇ ದಾರಿ ದಿನವಿಡೀ ಸುತ್ತುತ್ತೇನೆ, ಆದರೆ ಯಾಕೆ ಸುತ್ತುತ್ತೇನೆ ಎಂದು ಕೇಳಿದರೆ ಉತ್ತರವಿಲ್ಲ. ಯಾರು ನಾನು? ಇದಕ್ಕೆ ಉತ್ತರ ಗಡಿಯಾರದ ಮುಳ್ಳು. ಹತ್ತನೇ ಒಗಟು, ನಾನು ಹುಟ್ಟಿದ ದಿನ ನಿನ್ನ ಹಾಸ್ಯ, ನಾನಿಲ್ಲದ ದಿನ ನಿನ್ನ ಅಳಿವು. ಯಾರು ನಾನು? ಇದಕ್ಕೆ ಉತ್ತರ ಉಸಿರು. ನನ್ನ ವಿಡಿಯೋಸ್ ನೋಡಿದ ಎಲ್ಲರಿಗೂ ನನ್ನ ಆತ್ಮೀಯ ಧನ್ಯವಾದಗಳು. ಮತ್ತು ನನ್ನ ವಿಡಿಯೋಸ್ ನಿಮಗೇನಾದರೂ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.